ಸರ್, ಒಂದು ಈ ಪ್ರಸ್ತುತ ರಾಜಕೀಯದಲ್ಲಿ ಜಮೀರ್ ಅಹಮದ್ ಸಚಿವರಾದ ಮೇಲೆ ಈ ಚರ್ಚೆ ಜಾಸ್ತಿ ಬಂತು, ವಿವಾದ ಜಾಸ್ತಿ ಉಂಟಾಗೋಯ್ತು.
ನೋಡಿ, ಜಮೀರ್ ಅಹಮದ್ ಹೆಸರು ಜಮೀರ್ ಅಂತ ಇರೋದೇ ಸಮಸ್ಯೆ ಬಿಟ್ರೆ ಬೇರೆ ಏನು ಜಮೀರ್ ಅಹಮದ್ ಹೆಸರು ಜಮೀರ್ ಅಂತ ಇರೋದೇ ಸಮಸ್ಯೆ ಬಿಟ್ರೆ ಬೇರೆ ಏನು ಸಮಸ್ಯೆ ಇಲ್ಲ. ಜಮೀರ್ ಅಹಮದ್ ಹೆಸರು ಜಮೀರ್ ಅಂತ ಇರೋದೇ ಸಮಸ್ಯೆ ಬಿಟ್ರೆ ಬೇರೆ ಏನು ಸಮಸ್ಯೆ ಇಲ್ಲ.
ಪ್ರಸ್ತುತ ರಾಜಕೀಯದಲ್ಲಿ ಜಮೀರ್ ಅಹಮದ್ ಸಚಿವರಾದ ಮೇಲೆ ಈ ಚರ್ಚೆ ಜಾಸ್ತಿ ಬಂತು, ವಿವಾದ ಜಾಸ್ತಿ ಉಂಟಾಗೋಯ್ತು.
ನೋಡಿ, ಜಮೀರ್ ಅಹಮದ್ ಹೆಸರು ಜಮೀರ್ ಅಂತ ಇರೋದೇ ಸಮಸ್ಯೆ ಬಿಟ್ರೆ ಬೇರೆ ಏನು ಸಮಸ್ಯೆ ಇಲ್ಲ. ಜಮೀರ್ ಆಗ್ಬಿಟ್ರದು ಅದು ಸಹಜ. ನೋಡಿ, ಒಂದು ರಾಜಕೀಯ ಪಕ್ಷವಾಗಿ ಅಂಥದನ್ನೇ ಇಟ್ಕೊಂಡು ಮಾಡೋದು.
ಹಿಂದೆ ಹಿಂದೆ
ಶಶಿಕಲಾ ಜೊಲ್ಲೆ ಏನಾಗಲಿಲ್ಲ.
ಕಾರ್ಯಕ್ರಮ.
2016ರಲ್ಲಿ ಮೋದಿ ಸರ್ಕಾರನೇ ನಜ್ಮಾ ಹೆಫ್ತುಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣ ಸಚಿವ ಆದಾಗ ಇಡೀ ದೇಶದಾದ್ಯಂತ ಎಲ್ಲರಿಗೂ ಒಂದು ಸುತ್ತೋಲೆ ಕಳಿಸಿದ್ರು, Waqf ಆಸ್ತಿಯನ್ನು ಉಳಿಸ್ಕೊಳ್ಳಿ, Waqf ಆಸ್ತಿಗಳನ್ನ ಮ್ಯಾಪಿಂಗ್ ಮಾಡಿ, ಎಲ್ಲ ಮಾಡಿ ಅಂತ ಹೇಳಿರುವಂತ ದಾಖಲೆನೇ ಇದೆಯಲ್ಲ.
ಬೊಮ್ಮಾಯಿ ಸರ್ಕಾರ ಇದ್ದಾಗಲೂ ಆಗಿತ್ತು ಆ ಥರದ್ದು.
ಅಲ್ಲ, ಇದು ಅದು ನಿರಂತರ ಪ್ರಕ್ರಿಯೆ. ಈಗ ನೋಡಿ, ಉದಾಹರಣೆಗೆ 2018ರಲ್ಲಿ ಬೀರೇಶ್ವರ ದೇವಸ್ಥಾನದನ್ನ Waqf ಅಂತ 2018ರಲ್ಲಿ ಮಾಡಿದ್ರು. 2018ರಲ್ಲಿ ಸರ್ಕಾರ ಯಾರ್ದಿತ್ತು? 2019ರಲ್ಲಿ ತಿದ್ದುಪಡಿಗಳಾದವು. ಚನ್ನಪಟ್ಟಣದಲ್ಲಿ ಒಂದು ದೇವಾಲಯಗಳ ಬಂದಿದೆ, ಅದ್ರಲ್ಲಿ ಆ ಕಾಲದಲ್ಲಿ ಯಾರು ಮಾಡಿದ್ರು? ಆ ಕಾಲದಲ್ಲಿ ಕೂಡ ಅದು ಸರ್ಕಾರದ ಹೇಳಿ ಕೇಳಿ ಮಾಡ ಅದು ನಿರಂತರ ಪ್ರಕ್ರಿಯೆ ಆಗಿತ್ತು. ಜಮೀರ್ ಅವರು ಬಂದಾಗ ಯಾಕಾಯ್ತು ಅಂತಂದ್ರೆ, ಜಮೀರ್ ಅವರು ಏನು ತಿದ್ದುಪಡಿ ಒಂದ್ ಕಡೆಯಿಂದ ತಿದ್ದುಪಡಿ ಆಗ್ತಾ ಇದೆ. ಜಮೀರ್ ಅದು ಅವ್ರು ಹೇಳಿದ ತಕ್ಷಣ ಅದು ವಿವಾದ ಆಗತ್ತೆ. ಅದಕ್ಕೆ ಅದೇ ಸಂದರ್ಭದಲ್ಲಿ ಇವರು ತಿದ್ದುಪಡಿಗಳನ್ನ ಆರಂಭ ಮಾಡಿಬಿಟ್ರು, ನಿರಂತರ ಪ್ರಕ್ರಿಯೆ ಆರಂಭ ಮಾಡಿಬಿಟ್ರು. ಜಾಸ್ತಿ ಕಾರಣ ನೋಡಿ, ಇವತ್ತೊಂದು ದಾವಣಗೆರೆದೊಂದು ಕೇಸ್ ನಾನು ನೋಡ್ತಾ ಇದ್ದೆ ಮೊನ್ನೆ, ಇದು 2015ರಲ್ಲೇ ಪಹಣಿ ಬದಲಾವಣೆ ಆಗಿದೆ ಅಂತೆ. ಹೋರಾಟ ಈಗ ಮಾಡ್ತಾ ಇದ್ದಾರೆ.
ಸರ್, ಈಗ.